Hi friends, welcome back to our channel. ಇವತ್ತು ನಾನು ಗಣೇಶ ಹಬ್ಬಕ್ಕೆ 4 ಥರ ತಿಂಡಿ ಮಾಡ್ತಾಯಿದ್ದೀನಿ. ಫಸ್ಟು ರವೆ ಉಂಡೆ. ನೋಡಿ, ಸಕ್ಕರೆ ಮತ್ತು ಏಲಕ್ಕಿನ ಪುಡಿ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಬಾಣಲಿಗೆ ತುಪ್ಪ ಹಾಕ್ಕೊಳ್ಳಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಎಲ್ಲನೂ ಕರ್ಕೊಬಿಡಿ ಅದರಲ್ಲಿ ತುಪ್ಪದಲ್ಲಿ. ಅದೇ ಬಾಣಲಿಲಿ ರವೆ ಹುರ್ಕೋಬೇಕು ಅದಕ್ಕೆ. ಈಗ ನೋಡಿ, ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ. ಇದನ್ನು ಎಲ್ಲನೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅಂದರೆ ದ್ರಾಕ್ಷಿ ಹಿಂಗಿರೋ ದ್ರಾಕ್ಷಿ ನೋಡಿ ದಪ್ಪ ಆಗುತ್ತೆ, ಚೆನ್ನಾಗಿ ದಪ್ಪ ಆಗುತ್ತೆ. ಆವಾಗ ಅದು ದ್ರಾಕ್ಷಿ ಆಗಿದೆ ಅಂತ, ತುಪ್ಪದಲ್ಲಿ ಹುರಿದಿದೆ ಅಂತ ಅಲ್ಲಿ ಗಂಟ ಹುರಿಬೇಕು. ಸಕ್ಕರೆ ನೀವು ರವೆ ಎಷ್ಟು ತಗೊಂಡಿರ್ತಾರೆ ಅದು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಒಂದು ಕಪ್ ರವೆ ತಗೊಂಡ್ರೆ ಮುಕ್ಕಾಲು ಕಪ್ ಸಕ್ಕರೆ ತೊಗೊಳ್ಳಿ, ಆ ಥರ. ಈಗ ನೋಡಿ, ದ್ರಾಕ್ಷಿ ಗೋಡಂಬಿ ಆಗಿದೆ. ಇದನ್ನು ನಾನು ಸೈಡ್ಗೆ ಎತ್ಕೊತೀನಿ. ಇದೇ ಬಾಣಲೀಲಿ ಫಸ್ಟೇ ಹುರಿದಿದ್ದೀನಿ ರವೆ ಇದನ್ನ. ಈಗ ಇದನ್ನ ಹಾಕೋತಾ ಇದ್ದೀನಿ. ಫಸ್ಟು ರವೆ ಹುರ್ಕೋಬೇಕು. ನಾನು ಹುರಿದಿರೋ ರವೆ ಹಾಕ್ತಾಯಿದ್ದೀನಿ, ರೋಸ್ಟೆಡ್ ರವೆ. ಈಗ ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ತುಪ್ಪದಲ್ಲಿ ಎಲ್ಲ ರವೆ ಎಲ್ಲ ಮಿಕ್ಸ್ ಆಗೋ ಗಂಟ ಹುರಿದ್ಬಿಟ್ಟು ಅದಾದಮೇಲೆ ನಾವು ನೆಕ್ಸ್ಟ್ ಪ್ರೊಸೆಸ್ಸು. ಫಸ್ಟು ತುಪ್ಪದಲ್ಲಿ ಚೆನ್ನಾಗಿ ರವೆ ಹುರಿಬೇಕು. ಏಕೆಂದರೆ ಇದು ರವೆ ಉಂಡೆ ಆಗಿರೋದ್ರಿಂದ ತುಪ್ಪದಲ್ಲಿ ಹುರಿದ್ರೆ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ತುಪ್ಪದಲ್ಲೇ ಹುರಿಬೇಕು. ಅದಾದಮೇಲೆ ನಾವು ಮಾಡ್ಕೊಂಡಿರೋ ಸಕ್ಕರೆ ಪುಡಿ, ಸಕ್ಕರೆಗೆ ಏಲಕ್ಕಿ ಹಾಕಿದ್ದು ಆ ಪುಡಿ, ಅದನ್ನು ಹಾಕ್ಕೊಳ್ಳಿ. ಈಗ ನೋಡಿ, ಒಂದು ಬೌಲ್ ಇದೆ, ನಾನು ಮುಕ್ಕಾಲು ಬೌಲ್ ಹಾಕೋತೀನಿ, ಆಯಿತಾ. ಅದನ್ನು ಹಾಕ್ಕೊಂಡು ಕಾಯಿ, ಆಮೇಲೆ ಕೊಬ್ಬರಿ ತುರಿ, ಕೊಬ್ಬರಿನ ಈ ಥರ ತುರಿ ಮಾಡ್ಕೊಬೇಕು. ಅಥವಾ ನೀವು ತುರ್ಕೊಂಡ್ರು ಸರಿ, ಪುಡಿ ಮಾಡ್ಕೊಂಡ್ರು ಸರಿ, ಕೊಬ್ಬರಿನ ಪುಡಿ ಮಾಡ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಈಗ ಹಾಲು ಕಾಯಿಸಿರ್ಬೇಕು. ಹಾಲು ಕಾಯಿಸ್ಕೊಂಡು ಈಗ ನಾನು ಒಂದು 2.5 ಲೋಟ ಹಾಕ್ತೀನಿ ನೋಡಿ. ಹಾಲು ಕಾಯಿಸ್ಕೊಂಡು ನಿಮ್ಗೆ ಬೇಕಾದಷ್ಟು ಹಿಂಗೆ ಕಲ್ಸ್ಕೊಂಡು ಕಲ್ಸ್ಕೊಂಡು ಹಾಕೊಬನ್ನಿ. ನೋಡಿ, ಇನ್ನೊಂದು ಲೋಟ ಹಾಕ್ಸ್ವಿ. ಈಗ ಈ ಅದಕ್ಕೆ ಬಂದಮೇಲೆ ನಾವು ದ್ರಾಕ್ಷಿ ಗೋಡಂಬಿ ಕರೆದಿದ್ದೀವಲ್ಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೈಡ್ ತೊಗೊಂಬಿಡಿ. ತೊಗೊಂಬಿಟ್ಟು ಅದು ಬಿಸಿ ಇರೋವಾಗಲೇ ಉಂಡೆ ಕಟ್ಟಬೇಕು. ಉಂಡೆ ನಿಮ್ಗೆ ಯಾವುದಕ್ಕೆ ಸೈಜ್ ಬೇಕಾದ್ರೂ ಕಟ್ಕೊಳ್ಳಿ. ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ ರವೆ ಉಂಡೆ, ತುಂಬ ಟೇಸ್ಟಿಯಾಗಿದೆ. ಮಾಡಿ ಟ್ರೈ ಮಾಡಿ ನೋಡಿ. ಈಗ karjikayi ಮಾಡ್ತಾಯಿದ್ದೀನಿ. ಕರ್ಜಿಕಾಯಿಗೆ ಫಸ್ಟು ಕೊಬ್ಬರಿ ತುರ್ಕೊಂಡಿದ್ದೀನಿ. ಆಮೇಲೆ ಕಡಲೆ ಹುರ್ಕೋಬೇಕು. ನಾವು 1 ಕಪ್ ಕೊಬ್ಬರಿ ತೊಗೊಂಡಿದ್ದೀನಿ, 1 ಕಪ್ಪು 1 ಮುಕ್ಕಾಲು ಕಪ್ಪು ಕಡಲೆ ತೊಗೊಂಡಿದ್ದೀನಿ. 1 ಕಪ್ಪೆ ಕಡಲೆ ಮೆಜರ್ಮೆಂಟ್ 1 ಕಪ್ ಇಟ್ಕೊಳ್ಳಿ. ಕಡಲೆನ ಸ್ವಲ್ಪ ಹುರ್ಕೋಬೇಕು. ಅದನ್ನು ಹುರಿದ್ರೆ ಚೆನ್ನಾಗಿರುತ್ತೆ ಮತ್ತು ಕೆಡಲ್ಲ, ಚೆನ್ನಾಗಿ ಬರುತ್ತೆ. ಹೀಗಾಗಿ ಹುರ್ಕೊಂಡು ಪುಡಿ ಮಾಡ್ಕೊಳ್ಳಿ. ಫಸ್ಟು ಕೊಬ್ಬರಿ ತುರ್ಕೊಂಡಿದ್ದೀನಿ. ಈಗ ಕಡಲೆನ ಪುಡಿ ಮಾಡ್ಕೊಂಡಿದ್ದೀನಿ ಹುರ್ಕೊಂಡು. ನೆಕ್ಸ್ಟು ಸಕ್ಕರೆನ ಮತ್ತು ಏಲಕ್ಕಿನ ಹಾಕಿ ಅದನ್ನು ನೈಸ್ ಪೌಡ್ರ್ ಮಾಡಿಕೊಂಡು ಅದನ್ನು ಇದ್ರೊಳಗೆ ಹಾಕ್ತಾಯಿದ್ದೀನಿ. ಇದು ಸ್ಟಫಿಂಗ್ ಇಷ್ಟೇ ಇದ್ರೊಳಗಡೆ ಕರ್ಜಿಕಾಯಿಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ಇಷ್ಟು ಏನು ಸಿಂಪಲ್ ಆಗಿದೆ ನೋಡಿ ರೆಸಿಪಿ. ಇದಿಷ್ಟೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಇದಿಷ್ಟೇ ಸ್ಟಫಿಂಗು. ನೆಕ್ಸ್ಟ್ ಏನಿದ್ರು ಅದಕ್ಕೆ ಹಿಟ್ಟು ಕಲ್ಸೋದು ಬೇಕು, karjikayi ಹಿಟ್ಟು ಕಲಸೋದು. karjikayi ಹಿಟ್ಟು ಕಲ್ಸೋದು ಹೆಂಗೆ ಅಂತಂದರೆ ನೋಡಿ, ಈಗ ಇದು ಪುಡಿ ಆಗಿದೆ ಅಲ್ವಾ. karjikayi ಹಿಟ್ಟು ಒಂದು ಪ್ಯಾನ್ ತೊಗೊಳ್ಳಿ ಅಥವಾ ಒಂದು ಬೌಲ್ ತೊಗೊಳ್ಳಿ. ಅದಕ್ಕೆ ಮೈದಾ ಹಸಿಟ್ಟು ನಿಮಗೆ ಅದು ಎಷ್ಟು ಬೇಕು karjikayi ಆಗುತ್ತೋ ಹಾಕ್ಕೊಳ್ಳಿ. 1 ಕಪ್ಪು 2 ಕಪ್ಪು ಅದನ್ನು ಹಾಕ್ಕೊಂಡು ಒಂಚೂರು ಒಂದು ಚಿಟಿಕೆ ಸಾಲ್ಟ್ ಹಾಕ್ಕೊಳ್ಳಿ, ಒಂದು ಸ್ವಲ್ಪ, ಒಂದು ಕಾಲು ಸ್ಪೂನು. ಅದನ್ನು ಹಾಕ್ಕೊಂಡು ಕಲಸಿ, ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ.
ಆಮೇಲೆ ಬೇಕಾದ್ರೆ ಎಣ್ಣೆನೂ ಹಾಕ್ಕೋಬೋದು ಲಾಸ್ಟಲ್ಲಿ. ಈಗ ಬರೀ ನೀರು ಹಾಕೊಂಡು ಕಲಿಸ್ಕೊಳ್ಳಿ. ಅದ ಯಾವುದಕ್ಕೆ ಹಿಟ್ಟು ಹೆಂಗೆ ಬರಬೇಕು ಅಂತ ನಿಮ್ಗೆ ಗೊತ್ತಾಗುತ್ತಿಲ್ಲಿ. ನೋಡಿ, ನಾನು ಕಲಿಸ್ತಾ ಇದ್ದೀನಲ್ವ, ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊಂಡು ಕಲಸಿ. ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡು ಕಲಸಿ. ಈ ಥರ ಹಿಟ್ಟು ಈ ಅದಕ್ಕೆ ಬರಬೇಕು. ಒತ್ತಿದ್ರೆ ಹಿಂಗೆ ಒತ್ತಕ್ಕೆ ಬರಬೇಕು. ಹಿಂಗೆ ಒತ್ತೋದಾದಮೇಲೆ ಅದನ್ನೇನು ಮಾಡಬೇಕು ಅಂತಂದರೆ, ಪುಡಿನ ನಾವು ಸ್ಟಫಿಂಗ್ ಒಳಗೆ ಹಾಕಬೇಕು. ಒಳಗೆ ಹಾಕ್ಬಿಟ್ಟು ಇದನ್ನು ಈ ಥರ ಕರ್ಜಿಕಾಯ್ದು ಈ ಥರ ಇರುತ್ತೆ, ಇದನ್ನು ತೊಗೊಳ್ಳಿ ನೀವು ಮಾರ್ಕೆಟಲ್ಲಿ. ಇದನ್ನು ಈ ಥರ ಫೋಲ್ಡ್ ಮಾಡಿ ಬಿಚ್ಬಿಟ್ಟು ಇಡೋದಷ್ಟೇ. ಇದು karjikayi ರೆಡಿ. ನೀವು ಕೈಯಲ್ಲಿ ಮಾಡೋದಾದರೆ ಈ ಥರ ಡಿಸೈನ್ ಬರಲ್ಲ. ಬಟ್ ಡಿಸೈನ್ ಏನು ಬೇಡ ಅಂದರೆ ನೀವು ಕೈಯಲ್ಲಿ ಮಾಡ್ಕೊಬೋದು. ಡಿಸೈನ್ ಎಲ್ಲ ಈ ಥರ ಬೇಕು ಅಂದರೆ ಕಡುಬು ಶೇಪಲ್ಲಿ karjikayi ಈ ಥರ ಮಾಡಿ ಇಟ್ಕೊಳ್ಳಿ. ನೋಡಿ, ನಾನು ಈಗಾಗಲೇ ಆ ಥರ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲನೂ. ನೋಡಿ, ಇಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಇದಕ್ಕೆ ಹಾಕ್ತೀನಿ ಎಣ್ಣೆಗೆ. ಎಣ್ಣೆಗೆ ಹಾಕ್ಬಿಟ್ಟು ಅದನ್ನು ನೀಟಾಗಿ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿದ್ರೆ ಅದು ನೀಟಾಗಿ ಬೇಯುತ್ತೆ ಮತ್ತು ಚೆನ್ನಾಗಿರುತ್ತೆ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಅದು ಎಲ್ಲಿ ಗಂಟೆ ಬರುತ್ತೆ ಅಂದರೆ ಲೈಟ್ ಬ್ರೌನ್ ಕಲರ್ ಬರುತ್ತೆ, ಡಾರ್ಕ್ ಅಲ್ಲ, ಲೈಟ್ ಬ್ರೌನ್. ಈಗ ನೋಡಿ, ಇದಾಗಿದೆ ಅಲ್ವಾ, ಇನ್ನೊಂದು ಚೂರು ಬೇಯಬೇಕು. ಅದಾದರೆ karjikayi ರೆಡಿ. ಟೇಸ್ಟಿ ಟೇಸ್ಟಿಯಾದ karjikayi ರೆಡಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೆಕ್ಸ್ಟು ನಾವು ಚಕ್ಲಿ ಮತ್ತು ನಿಪ್ಪಟ್ಟು ಎರಡೂ ಮಾಡ್ತಾ ಇರೋದು. ಅದಕ್ಕೆ ಎರಡಕ್ಕೂ ಒಂದೇ ಇದು. ಏನು ಅಂದರೆ ಅಕ್ಕಿ ಹುರ್ಕೋಬೇಕು. ಸ್ವಲ್ಪ ಒಂದು ಲೋಟ ಅಕ್ಕಿ ಹಾಕೊಂಡು ಹುರ್ಕೊಳ್ಳಿ. ಅಕ್ಕಿನ ಚೆನ್ನಾಗಿ ಹುರ್ಕೊಂಡು ಅದು ಅದರಲ್ಲಿ ನೀವು ತೊಳೆದ್ಬಿಟ್ಟು ಒಣಗಿ ಹಾಕ್ಬೋದು, ಅದು ಒಂಥರ ಮಾಡ್ಬೋದು. ನೀವು ದಿಢೀರ್ ಅಂತ ಮಾಡಬೇಕು ಅಂದರೆ ಈ ಥರ ಅಕ್ಕಿನ ಹುರ್ಕೊಳ್ಳಿ. ಇನ್ಸ್ಟೆಂಟಾಗಿ ಮಾಡಬೇಕು ಅಂದರೆ ಈ ಥರ ಅಕ್ಕಿನ ಹುರ್ಕೊಂಡು ತೆಗ್ದಿಟ್ಕೊಳ್ಳಿ. ನೆಕ್ಸ್ಟು ಅದೇ ಅಕ್ಕಿ ಹುರ್ಕೊಂಡಿರೋದಕ್ಕೆ ನೋಡಿ, ಇದು ಅಕ್ಕಿ ನಾನು ಇದು ಇನ್ನೊಂದು ಥರದ ಅಕ್ಕಿ, ಒಂದು ಸಣ್ಣ ಅಕ್ಕಿ ಹಾಕಿದ್ದೀನಿ, ಇದು ಗದ್ದೆ ಅಕ್ಕಿ, ದಪ್ಪ ಅಕ್ಕಿ ಹಾಕಿದ್ದೀನಿ. ಅಂದರೆ ಇದು ಅದ ಹುರ್ಕೊಂಡಾದ್ಮೇಲೆ ಇದು ಕಡಲೆನೂ ಅಷ್ಟೇ, ಕಡಲೆನೂ ಚೆನ್ನಾಗೇ ಹುರ್ಕೊಬಿಡಿ. ಒಂದು ಕಪ್ಪಷ್ಟು ಕಡಲೆ ಹಾಕ್ಕೊಳ್ಳಿ, ಒಂದು ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಆ ಕಡಲೆನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಅಂದರೆ ಒಂದು ಸ್ವಲ್ಪ ಕಂದು ಬಣ್ಣ ಬರಬೇಕಷ್ಟೆ, ಲೈಟ್ ಬ್ರೌನು ಈ ಥರ. ಅದು ಹುರಿದಿದೆ ಅಂತ ಆಗಬೇಕು ಅದು ಒಂಥರ. ಅದು ಯಾಕಂದರೆ ಹುರಿದ್ರೆ ಇದು ಜಾಸ್ತಿ ಇಡ್ಬೋದು ಮತ್ತು ಕೆಡಲ್ಲ, ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ. ಹಂಗಾಗಿ ಇದನ್ನು ಹುರ್ಕೊಳ್ಳಿ. ಹುರಿದ್ಬಿಟ್ಟು ಇದನ್ನು ಅಕ್ಕಿ ಜೊತೆ ತೆಗೆದಿಟ್ಕೊಳ್ಳಿ. ನೆಕ್ಸ್ಟು ಕಡಲೆ ಬೀಜನೂ ಸ್ವಲ್ಪ ಒಂದು ಕಾಲು ಕಪ್ ಅಂದ್ಕೊಳ್ಳಿ, ಅಥವಾ ಒಂದು ಮುಷ್ಟಿ ಹಾಕ್ಕೊಳ್ಳಿ. ಅದು ಹಾಕ್ಕೊಂಡು ಕಡಲೆ ಬೀಜನೂ ಚೆನ್ನಾಗೇ ಫ್ರೈ ಮಾಡ್ಕೊಳ್ಳಿ. ಕಡಲೆ ಬೀಜನೂ ಚೆನ್ನಾಗೇ ಹುರ್ಕೊಂಡು ಅದನ್ನು ನೀವು ಅಕ್ಕಿ ಕಡಲೆ ಇಟ್ಟಿದ್ರಲ್ಲ ಅದ್ರ ಜೊತೆನೇ ಹಾಕ್ಕೊಂಡು ಮಿಲ್ ಮಾಡಿಸ್ಕೊಬನ್ನಿ. ಒಬ್ಬೊಬ್ಬರು ಬೀಸ್ಕೊಬತ್ತೀವಿ ಅಂತಾರೆ, ಒಬ್ಬೊಬ್ರು ಮಿಲ್ ಮಾಡಿಸ್ತೀವಿ ಅಥವಾ ಒಬ್ಬೊಬ್ರು ಒಡ್ಸ್ಕೊಂಬತ್ತೀವಿ ಅಂತಾರೆ. ಅದು ನಿಮ್ಮ ಭಾಷೆಯಲ್ಲಿ ಯಾವ ಥರನಾರು ಅವ್ರು ತಿಳ್ಕೊಬೋದು. ಇದನ್ನು ಪೌಡ್ರ್ ಮಾಡಿಸ್ಕೊಬನ್ನಿ. ಪೌಡ್ರ್ ಮಾಡಿಸ್ಕೊಬಂದ್ಬಿಟ್ಟು ಅದಾದಮೇಲೆ ನೀವೇನು ಮಾಡಬೇಕು ಅಂದರೆ ಚಕ್ಲಿ ಹಿಟ್ಟಿಗೆ ಕಲಿಸ್ಬೇಕು. ಈಗ ನೋಡಿ, ಕಡಲೆ ಬೀಜ ಆಗಿದೆ. ನಾನು ಅದನ್ನು ಸಿಪ್ಪೆಲ್ಲ ತೆಗೆದು ಇದ್ರ ಜೊತೆ ಹಾಕ್ಕೊಂಡಿದ್ದೀನಿ ಅಕ್ಕಿ ಕಡಲೆ ಜೊತೆಗೆ. ಇದನ್ನು ಮಿಲ್ ಮಾಡಿಸ್ಕೊಂಬರ್ತೀನಿ. ಈಗ ಫಸ್ಟು ಒಂದು ಪ್ಯಾನ್ಗೆ ಡಾಲ್ಡಾ ತುಪ್ಪ ಹಾಕ್ಕೊಳ್ಳಿ.
ವನಸ್ಪತಿ ಏನು ಬರುತ್ತಲ್ಲ, ಆ ವನಸ್ಪತಿ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಕರಗಿಸಿ ಅದನ್ನ. ಇದು ಚಕ್ಲಿ ನಿಪ್ಪಟ್ಟಿಗೆ ಎರಡಕ್ಕೂ ನಾನೊಂದು 100 ಗ್ರಾಮ್ 150 ಗ್ರಾಮ್ ಡಾಲ್ಡಾ ತುಪ್ಪ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕಾಯಿಸ್ತೀನಿ. ಅದು ಕಾದಿ ಎಲ್ಲ ಇದು ಕರ್ಗಿದ ಮೇಲೆ ಆ ತುಪ್ಪನ ನಾವು ಚಕ್ಲಿ ಹಿಟ್ಟು ಒಡ್ಸ್ಕೊಂಬತ್ತೀವಲ್ಲ, ಅದಕ್ಕೆ ಹಾಕ್ಕೊಂಡು ಕಲಿಸ್ಬೇಕು. ಅದಕ್ಕೂ ಇದೆ ನೋಡಿ, ಇದು ತುಪ್ಪ ಹೆಂಗೆ ಕರಗಬೇಕು, ಯಾಕಂದರೆ ಇದು ವನಸ್ಪತಿ ನೀವು ಕರ್ಗದೇ ಹಾಕಿದ್ರೆ ಅದು ಚೆನ್ನಾಗಿ ಬರಲ್ಲ. ಕರಗಿ ಈ ಥರ ಬಿಸಿ ಮಾಡಿ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ ಮತ್ತು ಹೊಂದ್ಕೊಳ್ಳುತ್ತೆ. ಈಗ ನೋಡಿ, ಅಕ್ಕಿ ಹಿಟ್ಟು ಒತ್ಕೊಬಂದಿದ್ದೀನಲ್ಲ, ಅದು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಮುಕ್ಕಾಲು ಸ್ಪೂನು ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನ್ ಕಾಲು ಸ್ಪೂನು. ಅದಾದಮೇಲೆ ಇಲ್ಲಿ ನೋಡಿ, ವನಸ್ಪತಿ ತುಪ್ಪ ಕಾಯಿಸಿದ್ನಲ್ಲ, ಇದು ಹಾಕೋತಾ ಇದ್ದೀನಿ. ಇದು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡಿ. ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ನೀರು ಹಾಕೊಬೇಕು. ಫಸ್ಟೇ ನೀರು ಹಾಕ್ಬಿಟ್ರೆ ಅದು ಸರಿಯಾಗಿ ಬರೋಲ್ಲ. ಇದು ಎಲ್ಲ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಜೊತೆ ಚೆನ್ನಾಗೆ ಹೊಂದುತ್ತೆ. ಅದಕ್ಕೋಸ್ಕರ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಆಮೇಲೆ ಒಂದು ಚೂರು ಚೂರು ನೀರು ಹಾಕ್ಕೊಂಡು, ಚೂರು ಚೂರು ನೀರು ಹಾಕ್ಕೊಂಡು ಅದನ್ನು ಕಲ್ಸ್ಕೊಂಬನ್ನಿ. ಅದು ಹಿಟ್ಟು ಯಾವ ಅದಕ್ಕೆ ಬರಬೇಕು ಅಂತ ಹೇಳ್ತೀನಿ. ಇದು ಹಿಟ್ಟು ಚೆನ್ನಾಗಿ ನಾದಿ ಕಲಸಿದ್ರೆ ನೋಡಿ, ಹಿಂಗೆ ಮುಟ್ಟಿ ಹಿಂಗೆ ಹಿಡಿದ್ರೆ ಹಿಂಗೆ ಅಂಟ್ಕೋಬೇಕು. ಅವಾಗ ಹಿಟ್ಟು ನೋಡಿ ಇದಾಗಲೇ ಒಂದು ಅದಕ್ಕೆ ಬಂದಿದೆ. ಈಗ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಇದು ಇನ್ನೊಂದು ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕ್ಕೊಳ್ಳಿ ಬೇಕಾದ್ರೆ. ಹಾಕ್ಕೊಂಡು ಈಗ ಒಂದು ಚೂರು ಮೆಣಸಿನ ಪುಡಿ, ಒಂದು ಎರಡೇ ಎರಡು ಮೆಣಸು ಕುಟ್ಟಾಕೊಂಡಿದ್ದೀನಿ. ಇದು ಹೆಸರುಬೇಳೆ ಮತ್ತು ಉದ್ದಿನಬೇಳೆ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಮಸ್ತ್ಬಿಟ್ಟು ಅದನ್ನು ಒಂದು ಸೌಟ್ ಹಾಕೋತಾ ಇದ್ದೀನಿ. ನನಗೆ ಒಂದು ಸೌಟು ಒಂದೂವರೆ ಸೌಟು ಹಾಕ್ಕೊಳ್ಳಿ. ಅದು ಹಾಕೊಂಡು ಕಲಸಿ. ಇದೆಲ್ಲ ಹಾಕೊಂಡು ಕಲಸಾದ್ಮೇಲೆ ನೀರು ಎಷ್ಟು ಬೇಕು ಅಂತ ಅವಾಗ ನಿಮ್ಗೆ ಗೊತ್ತಾಗುತ್ತೆ, ಅಷ್ಟು ಹಾಕ್ಕೊಳ್ಳಿ. ಈ ಹೆಸರುಬೇಳೆ ಮತ್ತು ಉದ್ದಿನಬೇಳೆ ಹಾಕೋದೇನು ಅಂದರೆ ಹಿಟ್ಟು ಬಿಟ್ಕೊಳ್ಳಲ್ಲ, ಅಂಟ್ಕೊಳ್ಳುತ್ತೆ, ಒಂಥರ ಚೆನ್ನಾಗಿರುತ್ತೆ, ಗಟ್ಟಿಗೆ ಬರುತ್ತೆ ಸ್ವಲ್ಪ ಅಂತ ಅಷ್ಟೇ. ಈಗ ನೋಡಿ, ನಾನು ಇನ್ನೊಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ವನಸ್ಪತಿ. ಈ ತುಪ್ಪ ಹಾಕೊಂಡು ಕಲ್ಸ್ಕೊಂಡಾದ್ಮೇಲೆ ನೀರು ಹಾಕೊಂಡು ಕಲಸಿ. ಈ ಅದಕ್ಕೆ ಬಂದಮೇಲೆ ನೀರು ಹಾಕೋ ಕಲಿಸ್ಬಿಟ್ಟು ಚೆನ್ನಾಗಿ ನಾದಬೇಕು ಇದನ್ನ ಹಿಟ್ಟನ್ನ. ಅದು ನಾದಿದ್ರೇ ಅದು ಈ ಥರ ಹಿಟ್ಟು ಈ ಥರ ಬರುತ್ತೆ. ಅದಾದಮೇಲೆ ನೀವು ಚಕ್ಲಿ ಒಳಗೆ ಹಾಕ್ಕೊಂಡು ಈ ಚಕ್ಲಿ ಶೇಪಲ್ಲಿ ಒತ್ತಿ ಎಣ್ಣೆಗೆ ಹಾಕಿ ಎಣ್ಣೆಲಿ ಮೀಡಿಯಮ್ ಫ್ಲೇಮಲ್ಲೇ ಕರೀರಿ. ಫಸ್ಟು ಹಾಕಿದ್ಮೇಲೆ ನೀವು ಕಲಕಬಾರ್ದು, ಎಲ್ಲ ಒಡೆದೋಗುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಚಕ್ಲಿ ಆಗಿದೆ. ಈಗ ಅದೇ ಹಿಟ್ಟು ನಿಪ್ಪಟ್ಟು ನಾವು ಹೊಡ್ಸ್ಕೊಂಬಂದಿದ್ನಲ್ಲ, ಸೇಮ್ ಅದೇ ಹಿಟ್ಟನ್ನ ನಿಪ್ಪಟ್ಟಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ವನಸ್ಪತಿ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಮುಕ್ಕಾಲು ಸ್ಪೂನ್ ಸಾಲ್ಟ್ ಹಾಕಿದ್ದೀನಿ. ಸಾಲ್ಟ್ ಹಾಕ್ಬಿಟ್ಟು ತಿರ್ಗಾ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋತೀನಿ ನಿಪ್ಪಟ್ಟಿಗೆ. ಯಾಕಂದರೆ ಇದು ಚಕ್ಲಿಗಾದರೆ ಅಷ್ಟೇ ಚಕ್ಲಿಗೆ ಮಾಡಿದ್ದು, ಇದು ನಿಪ್ಪಟ್ಟಿಗೆ ಖಾರ ಬೇಕಲ್ವಾ, ಅದಕ್ಕೊಂದು ಸ್ವಲ್ಪ ಈಗ ಖಾರದ ಪುಡಿ ಹಾಕೋತೀನಿ, ಒಂದು ಅರ್ಧ ಸ್ಪೂನ್ ಮುಕ್ಕಾಲು ಸ್ಪೂನು, 1 ಟೇಬಲ್ ಸ್ಪೂನ್ ಆದರೆ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಅದಾದಮೇಲೆ ಒಂದು ಚೂರು ಇದು ಕೊತ್ತಂಬರಿ ಸೊಪ್ಪು ಮತ್ತು ಇದು ಕರಿಬೇವು ಸೊಪ್ಪು ಜಾಸ್ತಿ ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕಡಲೆ ಬೀಜನ ಚೆನ್ನಾಗೆ ಒಂದಿಷ್ಟೇ ಒಂದು ಚೂರೇ ಚೂರನ್ನ ಹುರಿದು ಪುಡಿ ಮಾಡ್ಕೊಂಡಿದ್ದೀನಿ ಕೈಯಲ್ಲೇ, ಅದನ್ನು ಹಾಕ್ಕೊಂಡು ಕಲ್ತ್ಕೊತೀನಿ. ಇದು ಬೆಳ್ಳುಳ್ಳಿ ಜಜ್ಜಾಕೊಂಡಿದ್ದೀನಿ ಒಂದು 4-5, ಸ್ವಲ್ಪ ಇಂಗು.
ಇಂಗು ಹಾಕ್ಕೊಂಡೆ. ಈಗ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಈ ಥರ ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೊಂಬಿಡಿ. ಅದು ಕರಿಬೇವು, ಇಂಗು, ಬೆಳ್ಳುಳ್ಳಿ, ಕಡಲೆ ಬೀಜ ಇದೆಲ್ಲದಕ್ಕೂ ಮಿಕ್ಸ್ ಆಗಬೇಕು. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಆದಮೇಲೆ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಬೇಯಿಸಿಟ್ಟಿದ್ನಲ್ಲ ಹೆಸ್ರು ಬೇಳೆ ಮತ್ತು ಉದ್ದಿನಬೇಳೆ, ಅದನ್ನು ಹಾಕ್ತಾಯಿದ್ದೀನಿ. ಚಕ್ಲಿಗೂ ಸ್ವಲ್ಪ ಹಾಕಿದೆ, ಈಗ ನಿಪ್ಪಟ್ಟಿಗೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದು ಸೌಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ನಾದಿ ಕಲಿಸ್ಕೊಂಡು ಈ ಥರ ಬರುತ್ತೆ. ಈ ಅದಕ್ಕೆ ಬಂದಮೇಲೆ ಉಂಡೆ ಕಟ್ಕೊಂಡು ಉಂಡೆ ಕಟ್ಕೊಂಡು ನಿಪ್ಪಟ್ಟು ಒತ್ತಿ ಎಣ್ಣೆಗೆ ಬಿಡಿ. ನಿಪ್ಪಟ್ಟು ಚೆನ್ನಾಗಾಗುತ್ತೆ. ಇದು ಆಯಿಲ್ ಥರ ಇರುತ್ತೆ ಅನ್ಕೋಬೇಡಿ, ಅದು ಸ್ವಲ್ಪ ಹೊತ್ತು ಆರಬೇಕು, ಚೆನ್ನಾಗಿರುತ್ತೆ. ನಿಪ್ಪಟ್ಟು ರೆಡಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.